ಬೋಲೋ ಸೋನಿಯಾ ಗಾಂಧಿ ಕೆ, ಬೋಲೋ ರಾಹುಲ್ ಗಾಂಧಿ ಕೆ, ಬೋಲೋ ಸಿದ್ದರಾಮಯ್ಯ ಕೆ, ಬೋಲೋ DK Shivakumar K, ಬೋಲೋ KV Gautam K. ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತಿದೆ, 26ನೇ ತಾರೀಕು ಕೋಲಾರ ಲೋಕಸಭಾ ಕ್ಷೇತ್ರದ ಚುನಾವಣೆ ನಡೀತಾ ಇರ್ತಕ್ಕಂಥದ್ದು. ಇವತ್ತು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಒಬ್ಬ ಯುವಕನನ್ನ ತಳಮಟ್ಟದಿಂದ NSUI ಇಂದ, ಯೂತ್ ಕಾಂಗ್ರೆಸ್ ಇಂದ ಮತ್ತು ಇವತ್ತು ಬೆಂಗಳೂರಿನ ಸೆಂಟ್ರಲ್ ಜಿಲ್ಲಾ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಒಬ್ಬ ಯುವಕನನ್ನ ಇವತ್ತು ಈ ಭಾಗದ ಅಭ್ಯರ್ಥಿಯಾಗಿ ನೇಮಕ ಮಾಡಿರ್ತಾರೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್. ಗೌತಮ್ ಅವರು ಸುಮಾರು 20 ವರ್ಷಗಳಿಂದ ನಿಮ್ಮೆಲ್ಲರಿಗೂ ಚಿರಪರಿಚಿತರು. ಗೌತಮ್ ಅವರಿಗೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಬಲವಾದಂತಹ ಸಂಬಂಧಗಳು ಮತ್ತು ಅವರ ಪೂರ್ವಿಕರು ಇಲ್ಲಿರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆ ಕಾರಣಕ್ಕಾಗಿ ಕಾಂಗ್ರೆಸ್ ಪಕ್ಷ ಇವತ್ತು ಅವರನ್ನ ಆಯ್ಕೆ ಮಾಡಿ ಇಲ್ಲಿ ನಮ್ಮ ಅಭ್ಯರ್ಥಿಯಾಗಿ ಕಳಿಸಿಕೊಟ್ಟಿದ್ದಾರೆ. ಈಗಾಗಲೇ ಬೆಳಗ್ಗೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೋಗಿ ಇವತ್ತು ನಾಮಪತ್ರವನ್ನು ಸಲ್ಲಿಸಿ ಬಂದಿದ್ದೇವೆ. ಬಂಧುಗಳೇ, 10 ವರ್ಷಗಳಿಂದ ಕೇಂದ್ರದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಸರ್ಕಾರದ ವೈಫಲ್ಯವನ್ನ ಇವತ್ತು ತಮ್ಗೆಲ್ರಿಗೂ ಹೇಳಲಿಕ್ಕೆ ನಾನು ಬಯಸ್ತೇನೆ. 2014ರಲ್ಲಿ ಪ್ರತಿ ವರ್ಷ 2 ಕೋಟಿ ಉದ್ಯೋಗಗಳನ್ನ ಕೊಡ್ತೀವಿ ಈ ದೇಶದ ಯುವಕ ಯುವತಿಯರಿಗೆ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ರು. ಇದುವರೆಗೂ ಎಷ್ಟು ಉದ್ಯೋಗ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಅವರೇ ಉತ್ತರ ಕೊಡ್ಬೇಕಾಗತ್ತೆ, ತಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದೇ ರೀತಿಯಾಗಿ ಅವರು ಪೆಟ್ರೋಲ್ ಡೀಸೆಲ್ ಬೆಲೆಗಳನ್ನು ನಾವು ನಿಯಂತ್ರಣ ಮಾಡಿ ಕಮ್ಮಿ ಮಾಡ್ತೀವಿ ಅಂತ ಹೇಳಿದ್ರೆ ಇವತ್ತು 100 ರೂಪಾಯಿ ಮುಟ್ಟಿದೆ ಪೆಟ್ರೋಲ್ ಬೆಲೆ. ಈ ರೀತಿ ನಾನಾ ಭರವಸೆಗಳನ್ನು ಕೊಟ್ಟಂತ ಕೇಂದ್ರದ ಸರ್ಕಾರ ಇವತ್ತು ಬಡವರ ಮೇಲೆ ದೊಡ್ಡ ಒಂದು ರೀತಿಯಲ್ಲಿ ಗದಾ ಪ್ರಹಾರವನ್ನು ಮಾಡಿರ್ತಕ್ಕಂಥದ್ದು ತಮಗೆಲ್ರಿಗೂ ಗೊತ್ತಿದೆ. ಆದ್ರೆ ಕಳೆದ 10 ತಿಂಗಳ ಹಿಂದೆ ಬಂದಂತ ನಮ್ಮ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ DK Shivakumar ಅವರ ನಾಯಕತ್ವದಲ್ಲಿರ್ತಕ್ಕಂಥ ಸರ್ಕಾರ ಚುನಾವಣೆ ಪೂರ್ವದಲ್ಲಿ 5 ಗ್ಯಾರಂಟಿಗಳನ್ನು ನಾವು ಜನರ ಮುಂದೆ ತಂದುಕೊಂಡು ಹೋಗಿದ್ವಿ. ತಾವೆಲ್ಲರೂ ಮನೆ ಮನೆಗೆ ಹೋಗಿ ಪ್ರತಿಯೊಬ್ಬರಿಗೂ ಆ ಗ್ಯಾರಂಟಿಗಳ ಚೆಕ್ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, DK Shivakumar ಅವರು ಸಹಿ ಮಾಡಿರ್ತಕ್ಕಂಥ ಒಂದು ಚೆಕ್ ಅನ್ನ ಜನರಿಗೆ ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಟ್ರೆ ನಾವು ಈ 5 ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಅವರು ಆ ಸಂದರ್ಭದಲ್ಲಿ ಮಾಡಿಕೊಟ್ಟಿದ್ವಿ. ಅದರಂತೆ ಈ ರಾಜ್ಯದ ಜನ ಸುಮಾರು 136 ಸೀಟುಗಳನ್ನ ಗೆಲ್ಲಿಸ್ಕೊಟ್ಟು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಅಧಿಕಾರವನ್ನು ಕೊಡ್ತಕ್ಕಂಥ ಕೆಲಸ ಆಗಿದೆ.
ಇಂಥ ಒಂದು ಸಂದರ್ಭದಲ್ಲಿ ತಮಗೆಲ್ಲರಿಗೂ ಗೊತ್ತಿದೆ, 5 ಗ್ಯಾರಂಟಿಗಳನ್ನ ಈಗಾಗಲೇ ಅನುಷ್ಠಾನ ಮಾಡಿ ನುಡಿದಂತೆ ನಡೆದ ಸರ್ಕಾರ ಅಂತ ಹೇಳಿ ಇವತ್ತು ಜನರಿಂದ ನಮ್ಮ ಸರ್ಕಾರ ಪ್ರಶಂಸೆಯನ್ನ ಗಳಿಸಿದೆ. ನಾನು ತಮ್ಮೆಲ್ಲರಲ್ಲ ವಿನಂತಿಸ್ಕೊಳ್ತೇನೆ, ದಯವಿಟ್ಟು ಈ 26ನೇ ತಾರೀಕು ಚುನಾವಣೆಯಲ್ಲಿ ನಮ್ಮೆಲ್ಲರ ಪ್ರತಿಷ್ಠೆ, ಕಾಂಗ್ರೆಸ್ ಪಕ್ಷದ ಪ್ರತಿಷ್ಠೆ, ತಾವೆಲ್ಲರೂ ತಮ್ಮೆಲ್ಲರ ವೈಯಕ್ತಿಕ ಪ್ರತಿಷ್ಠೆ, ತಾವೆಲ್ಲರೂ ತಲೆ ಎತ್ತಿ ಗರ್ವದಿಂದ ಹೋಗಿ ನಮ್ಮ ಮತದಾರರನ್ನ 5 ಗ್ಯಾರಂಟಿಗಳನ್ನು ಪೂರೈಸಿರ್ತಕ್ಕಂಥ ಸರ್ಕಾರಕ್ಕೆ ತಮ್ಮೆಲ್ಲರ ಆಶೀರ್ವಾದ ಬೇಕು. 5 ವರ್ಷಗಳು ಏನು ಸಂಪೂರ್ಣವಾಗಿ ಯೋಜನೆಗಳನ್ನ ತಮಗೆ ತಲುಪಿಸ್ತಕ್ಕಂಥದ್ದಕ್ಕೆ ತಾವು ಶಕ್ತಿಯನ್ನು ತುಂಬಬೇಕು ನಮ್ಮ ಅಭ್ಯರ್ಥಿಗೆ ಅಂತಕ್ಕಂಥ ರೀತಿಯಲ್ಲಿ ತಾವು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಬಂಧುಗಳೇ, ಈಗಾಗಲೇ ತಮಗೆ ಗೊತ್ತಿದೆ ಏನು ರಾಜ್ಯದಲ್ಲಿ ಆಗಿರ್ತಕ್ಕಂಥ ರಾಜಕೀಯ ಧ್ರುವೀಕರಣ, ಜೆಡಿಎಸ್ನವರು ಅವಕಾಶವಾದಿ ರಾಜಕಾರಣವನ್ನ ಮಾಡ್ತಾ ಇರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಈ ದೇಶ ಜಾತ್ಯತೀತ ನೆಲೆಗಟ್ಟಿನ ಮೇಲೆ ಸ್ವಾತಂತ್ರ್ಯವನ್ನು ಪಡೆದಿರ್ತಕ್ಕಂಥದ್ದು ನಮಗೂ ನಿಮಗೂ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇಂಥ ಒಂದು ಸಂದರ್ಭದಲ್ಲಿ ಜಾತ್ಯತೀತ ಜನತಾದಳ ಅಂತಕ್ಕಂಥ ಹೆಸರನ್ನ ಇಟ್ಕೊಂಡಿರ್ತಕ್ಕಂಥ ಜೆಡಿಎಸ್ನವರು ಇವತ್ತು ಭಾರತೀಯ ಜನತಾ ಪಕ್ಷದ ಜೊತೆಯಲ್ಲಿ ಏನು ಸೇರ್ಕೊಂಡು ಯಾವ ರೀತಿ ಒಂದು ಸಂಬಂಧ, ಯಾವ ರೀತಿ ಅವ್ರು ನಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ನಾವು ದಿನ ನೋಡ್ತಾ ಇದ್ದೀವಿ. ಅದರಿಂದ ನಾನು ತಮ್ಮೆಲ್ಲರಿಗೂ ಹೇಳ್ತಕ್ಕಂಥದ್ದಿಷ್ಟೇ, ಜಾತ್ಯತೀತ ವ್ಯವಸ್ಥೆ ಈ ರಾಷ್ಟ್ರದಲ್ಲಿ ಉಳಿಬೇಕಾದ್ರೆ ಕಾಂಗ್ರೆಸ್ ಪಕ್ಷದ ಒಂದಿಂದ ಮಾತ್ರ ಸಾಧ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ, ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಶಾಸಕರು ಮತ್ತು ಮಾಜಿ ಶಾಸಕರು ನಮ್ಮ ಅಭ್ಯರ್ಥಿಗಳು ಇರ್ತಕ್ಕಂಥ ತಮಗೆ ಗೊತ್ತಿದೆ. ತಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ಏನಿವತ್ತು ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಇವತ್ತು ನಾವು ಬದಲಾಯಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ ಬಂಧುಗಳೇ. ಇದು ಯಾರಿಂದಾದ್ರೂ ಸಾಧ್ಯ ಇದೆಯಾ? ಸಾಧ್ಯ ಇದೆಯಾ? ಆದ್ರಿಂದ ಇವತ್ತು 5 ಗ್ಯಾರಂಟಿಗಳ ಜೊತೆಯಲ್ಲಿ ಸಂವಿಧಾನದ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇವತ್ತು KV Gautam ಅವರು ನನ್ನ ಸ್ನೇಹಿತ ಮತ್ತು ಯುವ ಕಾಂಗ್ರೆಸ್ ಇಂದ ಬಂದಿರ್ತಕ್ಕಂಥ ಹುಡುಗ, ಇಂಥ ಒಬ್ಬ ಹುಡುಗನನ್ನ ನಾವು ಲೋಕಸಭೆಗೆ ಕಳಿಸ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅವ್ರು ಏನೇ ರೀತಿ ಪ್ರಚಾರ ಮಾಡಲಿ, ಅದ್ಯಾವುದಕ್ಕೂ ತಾವು ಬೆಲೆ ಕೊಡ್ತೀರ. ಏನು ಹಿಂದಿನಿಂದ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ ಆಗಿರ್ತಕ್ಕಂಥ ಲೋಕಸಭಾ ಕ್ಷೇತ್ರವನ್ನ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷದ ಒಬ್ಬ ಯುವಕನನ್ನ ಅಲ್ಲಿ ನಮ್ಮ ಪ್ರತಿನಿಧಿಯಾಗಿ ಲೋಕಸಭೆಯಲ್ಲಿ ಕಳಿಸ್ಕೊಡ್ತಕ್ಕಂಥ ಜವಾಬ್ದಾರಿ ತಮ್ಮೆಲ್ಲರ ಮೇಲೆ ಇದೆ ಅಂತಕ್ಕಂಥ ಮಾತನ್ನು ಹೇಳಿ ಮಾತಾಡ್ತಕ್ಕಂಥವ್ರು ಬಹಳಷ್ಟು ಜನ ಇದ್ದಾರೆ. ನಾರಾಯಣ ಸಭಣ್ಣವ್ರ ಮೇಲೆ ಬರ್ಬೇಕು, ದಯವಿಟ್ಟು ತಾವೊಂದೆರಡು ಮಾತಾಡ್ಬೇಕು ಅಂತ ಹೇಳಿ ತಮ್ಮೆಲ್ಲರೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್, ಕಾಂಗ್ರೆಸ್ ಪಾರ್ಟಿ.
ಈಗ ನಮ್ಮ ಹಿರಿಯ ಮುಖಂಡರಾದಂತ ನಜೀರಣ್ಣ ಅವರು ಮಾತಾಡ್ತಾರೆ.
ಈಗಾಗಲೇ ನಮ್ಮ ಸಚಿವರಾದ ಸುಧಾಕರ್ ಅವರು ಹಾಗೂ ಬೈರತಿ ಸುರೇಶ್ ಅವರು ಮಾತನಾಡಿದರು. 26ನೇ ತಾರೀಕು ಬರ್ತಕ್ಕಂಥ ಚುನಾವಣೆಯಲ್ಲಿ ಕೋಲಾರ ಕ್ಷೇತ್ರದಿಂದ ಒಂದು ಹೊಸ ಮುಖ, ಒಬ್ಬ ಯುವಕ, ಇಂಜಿನಿಯರಿಂಗ್ ಓದಿರ್ತಕ್ಕಂಥ ಒಬ್ಬ ಯುವಕನ್ನ ಇಲ್ಲಿ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಪಕ್ಷದಿಂದ ಮಾಡಿಕೊಟ್ಟಿದೆ. ಸುಮಾರು 25 ವರ್ಷಗಳ ಕಾಲ NSUI, youth Congress, Congress ಪಾರ್ಟಿಯಲ್ಲಿ ಸೇವೆ ಮಾಡಿ ಇವತ್ತಿನ ದಿವಸ ಈ ಅವಕಾಶ ಸಿಕ್ಕಿದೆ. ನಾವೆಲ್ಲ ಸೇರಿ, ನಾವು ಅಂತ ಹೇಳಿದ್ರೆ ನಮ್ಮ ಇಲ್ಲಿರ್ತಕ್ಕಂಥ ನಮ್ಮ 7 ಬಾರಿ ಸಂಸತ್ ಸದಸ್ಯರಾಗಿರ್ತಕ್ಕಂಥ KH ಮುನಿಯಪ್ಪನವರು ಉಳ್ಕೊಂಡು ಎಲ್ಲ ಸೇರಿ ಇವತ್ತಿನ ದಿವಸ ನಾವು ಹೋಗಿ ನಾಮಿನೇಷನ್ ಹಾಕಿ ಬಂದಿದ್ದೇವೆ. ನಮ್ಮಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ. ನಾವು ಒಂದಾಗಿ ಈ ಚುನಾವಣೆಯಲ್ಲಿ ಗೆಲ್ಲೇಬೇಕು ಅಂತ ಹೇಳ್ಬಿಟ್ಟು ಪಣತೊಟ್ಟು ಎಲ್ಲ ಆಚೆ ಬಂದಿದ್ದೇವೆ. ನಿಜವಾಗಲೂ ಭಾರಿ ಮತದಿಂದ, ಹೆಚ್ಚಿನ ಮತದಲ್ಲಿ ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ತೀರ್ಮಾನವನ್ನು ಮಾಡಿದ್ದೀವಿ. ಕಾರಣ, ಕಳೆದ 10 ವರ್ಷಗಳಿಂದ ನಾವು ಕೇವಲ ಜುಮ್ಲಗಳು ಕೇಳ್ಕೊಂಡಿದ್ದೀವಿ. ಮೋದಿಯವರು ಇಡೀ ರಾಷ್ಟ್ರದಲ್ಲಿರ್ತಕ್ಕಂಥ ಎಲೆಕ್ಟ್ರಾನಿಕ್ ಚಾನೆಲ್ಸ್, ಪ್ರಿಂಟ್ ಮೀಡಿಯಾ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಇರ್ತಕ್ಕಂಥ ಅಂಬಾನಿ, ಅದಾನಿ ಕೈಯಲ್ಲಿ ಆಗಿರೋದ್ರಿಂದ ಕೇವಲ ಅವ್ರಿಗೆ ಮಾತ್ರ ಪ್ರಚಾರ ಸಿಗ್ತಾ ಇದೆ. ಇವತ್ತಿನ ದಿವಸ ಅದನ್ನ ನಮ್ಮ ರಾಜ್ಯದ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ DK Shivakumar ಅವರು ಕೇವಲ 10 ತಿಂಗಳಲ್ಲಿ 5 ಗ್ಯಾರಂಟಿ ಜಾರಿಗೆ ಕೊಟ್ಟು ಜನಗಳಿಗೆ ಕಾಂಗ್ರೆಸ್ ಅಂದ್ರೆ ಏನು, ಬಿಜೆಪಿ ಅಂದ್ರೆ ಏನು ಅಂತ ಹೇಳ್ಬಿಟ್ಟು ಇಡೀ ದೇಶಕ್ಕೆ ತೋರಿಸಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಕಾರಣ, ನೀವು ಕೇವಲ ಜುಮ್ಲಗಳು ಹೇಳ್ತಾ ಇರ್ತೀರಿ, ಕೇವಲ ಭಾಷಣಗಳು ಹೊಡಿತಾ ಇರ್ತೀರಿ. ಮನ್ ಕಿ ಬಾತ್ ಅಂತ ಹೇಳ್ಬಿಟ್ಟು ಸುಳ್ಳು, ಸುಳ್ಳಿನ ಸರ್ದಾರ ಮನ್ ಕಿ ಬಾತ್ ಅಂತ ಹೇಳಿ ಸುಮ್ಮನೆ ಸುಳ್ಳುಗಳು ಹೇಳ್ತಾ ಇರ್ತೀರಿ. ಬಟ್ ಕಾಂಗ್ರೆಸ್ನವರು ಒಂದು ಮಾತು ಕೊಟ್ರೆ, ಒಂದು ಗ್ಯಾರಂಟಿ ಕೊಟ್ರೆ ನಡೆದಂತ ಸರ್ಕಾರ ಅಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರ 10 ತಿಂಗಳಲ್ಲಿ ತೋರಿಸಿ ಕೊಟ್ಟಿದ್ದಾರೆ. 5 ಗ್ಯಾರಂಟಿನೂ ಸಹ ಇವತ್ತಿನ ದಿವಸ ನಿಮ್ಮ ಮನೆ ಬಾಗಿಲಿಗೆ ಬಂದು ತಲುಪಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾರಾದ್ರೂ ಈ ಸಭೆಯಲ್ಲಿ ನಮ್ಗೆ ಗ್ಯಾರಂಟಿ ಸಿಕ್ಕಿಲ್ಲ ಅಂತ ಹೇಳೋರು ಯಾರಾದಿದ್ದಾರಾ? ಪ್ರತಿ ಒಬ್ಬರಿಗೂ ಗ್ಯಾರಂಟಿ ಸಿಕ್ಕಿದೆ. ಹಾಗಾಗಿ ಇದೇ ಡಿಫ್ರೆನ್ಸ್ ಏನಪ್ಪಾ ಅಂತ ಹೇಳಿದ್ರೆ ಕಾಂಗ್ರೆಸ್ಗೆ ಬಿಜೆಪಿಗೆ, ಕಾಂಗ್ರೆಸ್ ಜನಗಳ ಕಷ್ಟ ಸುಖಗಳನ್ನ ಅರ್ಥ ಮಾಡಿಕೊಂಡು ಅವ್ರ ಕೈಗೆ ಅಷ್ಟು ಶಕ್ತಿ ಕೊಡಬೇಕು, ಆರ್ಥಿಕವಾಗಿ ಅವ್ರಿಗೆ ಒಂದು ಶಕ್ತಿ ಕೊಡಬೇಕು ಅಂತ ಹೇಳಿ ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳು. ಬಿಜೆಪಿಗೆ ಆ ಬಡವರ ಜನರ ಬಗ್ಗೆ ಮಾತನಾಡೋದಿಕ್ಕೆ, ಅವ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ಅವ್ರಿಗೆ ಟೈಮ್ ಇಲ್ಲ. ಕಾರಣ ನೀವು ನೋಡಿರ್ಬೋದು, ತೆರಿಗೆ ಮೊದಲೆಲ್ಲ ಕಾರ್ಪೊರೇಟ್ ಟ್ಯಾಕ್ಸ್ 30% ಇತ್ತು. ಎಷ್ಟಿತ್ತು? 30% ಇತ್ತು. ಈಗ ಎಷ್ಟಿದೆ? 22%ಗೆ ಇಳಿಕೆ ಮಾಡಿದ್ದಾರೆ. ಕಾರಣ ಯಾರಿಗೆ ಸಹಾಯ ಆಗ್ತದೆ? ಅದರಿಂದ ಅಂಬಾನಿ, ಅಡಾನಿ ಅವರಿಗೆ ಸಹಾಯ ಆಗ್ತದೆ, ಬಡ ಜನಗಳಿಗೆ ಸಹಾಯ ಆಗಲ್ಲ. ಅದೇ ರೀತಿ GST 18%, 24%, 12% ಹಾಕಿ ಜನಗಳ ಹತ್ರ ಈವನ್ ಇವತ್ತಿನ ದಿವಸ ಈಗ ಈ ಬಿಸಿಲಲ್ಲಿ ಮಜ್ಜಿಗೆ ಕುಡ್ಕೊಂಡು ಬರ್ತಾ ಇದ್ದಾಗ ಅದರಲ್ಲೂ GST ಇದೆ, ಮಿಲ್ಕ್ ಅಲ್ಲೂ GST ಇದೆ, ನೀರಲ್ಲೂ GST ಇದೆ. ಹಾಗಾಗಿ ಜನಗಳಿಗೆ ತೊಂದರೆ ಮಾಡೋದಕ್ಕಾಗಿರ್ತಕ್ಕಂಥ ಸರ್ಕಾರ ಬಿಜೆಪಿ ಸರ್ಕಾರ. ಇಡೀ ದೇಶದಲ್ಲಿ ಬದಲಾವಣೆ ಆಗ್ತಾ ಇದೆ. ಇಡೀ ದೇಶದ ಮತದಾರರು ಇವತ್ತಿನ ದಿವಸ ಬದಲಾವಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಹಾಗಾಗಿ ಅದೇ ರೀತಿ ಕೋಲಾರಲ್ಲೂ ಸಹ ನಾವು ಬದಲಾವಣೆ ಮಾಡಬೇಕು. ಕೋಲಾರ ಕಾಂಗ್ರೆಸ್ ಪಕ್ಷದ ಕೋಟೆ ಇದು. 1952ರಿಂದ ಹಿಡಿದು ಇವತ್ತವರೆಗೂ ಬೇರೆ ಯಾವ ಪಕ್ಷಕ್ಕೆ ಅವಕಾಶ ಸಿಕ್ಕಿಲ್ಲ. ಕಳೆದ ಚುನಾವಣೆಯಲ್ಲಿ ಆಕಸ್ಮಿಕವಾಗಿ ಬಿಜೆಪಿಗೆ ಅವಕಾಶ ಸಿಕ್ತು. ಅದನ್ನ ನಾವೆಲ್ಲ ಅರ್ಥ ಮಾಡ್ಕೊಂಡಿದ್ದೇವೆ. ಈ ಸತಿ 26ನೇ ತಾರೀಕು ಪ್ರತಿಯೊಬ್ಬರು ಹೆಚ್ಚಿನ ರೀತಿಯಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಗೌತಮ್ ರವರಿಗೆ ಜಯಶೀಲರಾಗಿ ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳಿಕೊಂಡು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿಮಾನದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.